ಇನ್ನು ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲೆಕ್ಟ್ರೋಲ್ ಬಾಂಡ್ಗಳ ದೇಣಿಗೆದಾರರ ವಿವರವನ್ನ ನೀಡಿ ಅಂತ ಹೇಳಿ ಸುಪ್ರೀಂಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ರಾಜಕೀಯ ಪಕ್ಷಗಳಿಗೆ ಕೊಟ್ಟಿರುವಂತಹ ಸೂಚನೆ ಇದು. ಮೇ 30ರ ಒಳಗಾಗಿ ಯಾರ್ಯಾರ ಬಳಿಯಲ್ಲಿ ದೇಣಿಗೆಯನ್ನ ಪಡೆದುಕೊಂಡಿದ್ದೀರೋ ಆ ದೇಣಿಗೆದಾರರ ವಿವರವನ್ನ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿ, ಅದು ಮೇ 30ರ ಒಳಗಡೆ ಸಲ್ಲಿಸಿ ಅಂತ ಹೇಳಿ ಸುಪ್ರೀಂಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ರಾಜಕೀಯ ಪಕ್ಷಗಳಿಗೆ ಚುನಾವಣಾ ಆಯೋಗಕ್ಕೆ ವಿವರವನ್ನ ನೀಡೋದಕ್ಕೆ ಸುಪ್ರೀಂಕೋರ್ಟ್ ಆದೇಶವನ್ನ ಕೊಟ್ಟಿದೆ. ರಾಜಕೀಯ ಪಕ್ಷಗಳಿಗೆ ಸುಪ್ರೀಂಕೋರ್ಟ್ ಕೊಟ್ಟಿರುವಂತಹ ಆದೇಶ ಇದು. ಯಾರ್ಯಾರ ಬಳಿಯಲ್ಲಿ ನೀವು ದೇಣಿಗೆಯನ್ನ ಪಡೆದುಕೊಂಡಿದ್ದೀರಿ, ಎಲೆಕ್ಟ್ರೋಲ್ ಬಾಂಡ್ ಏನಿದೆ ಆ ಬಾಂಡ್ಗೆ ಸಂಬಂಧಪಟ್ಟಂತಹ ಸಂಪೂರ್ಣವಾದಂತಹ ವಿವರವನ್ನ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿ, ಅದು ಕೂಡ ಮೇ 30ರ ಒಳಗಾಗಿ ಸಲ್ಲಿಸುವಂತೆ ಆದೇಶ ನೀಡಿದೆ. ಇನ್ನು ಮುಚ್ಚಿದ ಲಕೋಟೆಯಲ್ಲಿ ಎಲ್ಲಾ ವಿವರಗಳು ಇರಲಿ, ಮುಚ್ಚಿದ ಲಕೋಟೆಯಲ್ಲಿ ಚುನಾವಣಾ ಆಯೋಗಕ್ಕೆ ವಿವರವನ್ನ ಸಲ್ಲಿಸಿ ಅಂತ ಹೇಳಿ ಸುಪ್ರೀಂಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಯಾರ್ಯಾರ ಬಳಿಯಲ್ಲಿ ಆದಾಯ ದೇಣಿಗೆಯನ್ನ ಪಡೆದುಕೊಂಡಿದ್ದೀರಿ, ಯಾರ್ಯಾರ ಬಳಿಯಲ್ಲಿ ಹಣವನ್ನ ಪಡೆದುಕೊಂಡಿದ್ದೀರಿ, ಅದರ ವಿವರ ನೀಡಿ ಅನ್ನುವಂತ ಆದೇಶ ಸುಪ್ರೀಂಕೋರ್ಟ್ ಕೊಟ್ಟಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಪ್ರತಿನಿಧಿ ಚಂದ್ರಮೋಹನ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಮೋಹನ್, ಇದೊಂದು ರೀತಿ ರಾಜಕೀಯ ಪಕ್ಷಗಳಿಗೆ ಸಂಕಷ್ಟ ಅನ್ನುವಂತಹ ಇದೇನಾದ್ರೂ ಇದೆಯಾ ಅಂತ? ಯಾಕಂದ್ರೆ ಯಾರ್ಯಾರ ಬಳಿಯಲ್ಲಿ ದೇಣಿಗೆ ಪಡೆದುಕೊಂಡಿದ್ದಾರೋ ಎಲ್ಲ ವಿವರವನ್ನ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದಂತ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳಿಗೆ ಏನಾದರೂ ಸಂಕಟ, ಆ ರೀತಿಯಾಗಿ ಏನಾದರೂ ತೊಂದರೆ ಆಗುವಂತ ಸಾಧ್ಯತೆ ಏನಾದರೂ ಇದೆಯಾ ಚಂದ್ರಮೋಹನ್?
ಆನಂದ್, ಇದು ಎಲೆಕ್ಟ್ರಲ್ ಬಾಂಡ್ಗಳನ್ನ ನೀಡೋದ್ರಲ್ಲೂ ಕೂಡ ಪಾರದರ್ಶಕತೆಯನ್ನ ಕಾಪಾಡ್ಕೋಬೇಕು. ಹಾಗಾಗಿ ಯಾವ್ಯಾವ ಪಕ್ಷಕ್ಕೆ ಯಾರ್ಯಾರು ದೇಣಿಗೆಯನ್ನು ಕೊಟ್ಟಿದ್ದಾರೆ ಅವರ ಹೆಸರುಗಳನ್ನು ಕೂಡ ಬಹಿರಂಗ ಪಡಿಸಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಆದ್ರೆ ಇದ್ರ ಬಗ್ಗೆ ಇನ್ನೂ ವಿಸ್ತೃತ ವಿಚಾರಣೆ ಅಗತ್ಯ ಇದೆ ಅಂತ ಹೇಳಿ ಈಗ ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಆದ್ರೆ ಈಗ ನಡೀತಾ ಇರುವಂತಹ ಲೋಕಸಭಾ ಚುನಾವಣೆಯಲ್ಲಿ ರಾಜಕೀಯ ಪಕ್ಷಗಳಿಗೆ ಯಾರ್ಯಾರು ದೇಣಿಗೆ ಕೊಟ್ಟಿದ್ದಾರೆ ಅನ್ನೋದ್ರ ವಿವರವನ್ನ ರಾಜಕೀಯ ಪಕ್ಷಗಳು ಮೇ 30ರ ಒಳಗಡೆ ಕೇಂದ್ರ ಚುನಾವಣಾ ಆಯೋಗಕ್ಕೆ ಮುಚ್ಚಿದ ಲಕೋಟೆನಲ್ಲಿ ಸಲ್ಲಿಸಬೇಕು ಅಂತ ಸೂಚನೆ ಕೊಟ್ಟಿದೆ. ಈ ಮೂಲಕವಾಗಿ ಅದರ ಸಂಪೂರ್ಣ ವಿವರವನ್ನ ಕೇಂದ್ರ ಚುನಾವಣಾ ಆಯೋಗಕ್ಕೆ ನೀಡುವಂತೆ ರಾಜಕೀಯ ಪಕ್ಷಗಳಿಗೆ ನಿರ್ದೇಶನವನ್ನ ನೀಡಿದೆ. ಈಗ SBIನ ಮೂಲಕ ಎಲೆಕ್ಟ್ರಲ್ ಬಾಂಡ್ಗಳನ್ನ ದೇಣಿಗೆ ಕೊಡುವಂತವರು ಖರೀದಿಯನ್ನ ಮಾಡಿ ಅದನ್ನ ರಾಜಕೀಯ ಪಕ್ಷಗಳಿಗೆ ನೀಡ್ತಾರೆ. ಈಗ ಸುಮಾರು SBIನಿಂದ ಮಾರಾಟ ಆದಂತಹ ಎಲೆಕ್ಟ್ರಲ್ ಬಾಂಡ್ಗಳಲ್ಲಿ 95%ರಷ್ಟನ್ನ ಬಿಜೆಪಿ ಪಕ್ಷ ಒಂದಕ್ಕೆ ನೀಡಲಾಗಿದೆ. ಹೀಗಾಗಿ ಆಡಳಿತ ಪಕ್ಷಕ್ಕೇನೆ ಅತಿ ಹೆಚ್ಚಿನ ಎಲೆಕ್ಟ್ರಲ್ ಬಾಂಡ್ಗಳು ಕೂಡ ಸಲ್ಲಿಕೆ ಆಗ್ತಾ ಇವೆ. ಅಧಿಕಾರದಲ್ಲಿರುವಂತವ್ರಿಗೆ ಒಂದು ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡ್ತಕ್ಕಂಥದ್ದು ಕೂಡ ಹೆಚ್ಚಿನ ಪ್ರಮಾಣದಲ್ಲೇ ನಡೀತಾ ಇದೆ. ಆದ್ರೆ ಇದರಲ್ಲಿ ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಬೇಕು ಅನ್ನೋದು ಅರ್ಜಿದಾರರ ವಾದವಾಗಿತ್ತು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಣೆ ಅಗತ್ಯ ಇದೆ. ಈ ಕಾರಣಕ್ಕಾಗಿ ಈಗ ತಾತ್ಕಾಲಿಕವಾಗಿ ಎಲೆಕ್ಟ್ರಲ್ ಬಾಂಡ್ಗಳ ವಿವರವನ್ನ ಯಾರ್ಯಾರು ದೇಣಿಗೆ ಕೊಟ್ಟಿದ್ದಾರೆ ಅನ್ನೋದ್ರ ವಿವರವನ್ನ ರಾಜಕೀಯ ಪಕ್ಷಗಳು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿ ಎನ್ನುವ ಸೂಚನೆಯನ್ನ ಮಾತ್ರ ಸುಪ್ರೀಂ ಕೋರ್ಟ್ ನೀಡಿದೆ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಮತ್ತಷ್ಟು ವಿಸ್ತೃತ ವಿಚಾರಣೆ ನಡೆಯಲಿದೆ. ಇದರಲ್ಲಿ ಗೌಪ್ಯತೆಯನ್ನ ಕಾಪಾಡ್ಕೊಳ್ಬೇಕು ಅಂತೇಳಿ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ಮಾಡಿತ್ತು. ಯಾರ್ಯಾರು ಎಲೆಕ್ಟ್ರಲ್ ಬಾಂಡ್ ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರೆ ಅನ್ನೋದ್ರ ವಿವರವನ್ನ ಬಹಿರಂಗಪಡಿಸೋದು ಸರಿಯಲ್ಲ ಅಂತೇಳಿ ಕೇಂದ್ರ ಸರ್ಕಾರ ವಾದ ಮಾಡಿತ್ತು. ಆದ್ರೆ ಈ ವಾದವನ್ನ ಸುಪ್ರೀಂ ಕೋರ್ಟ್ ಒಪ್ಪಿಲ್ಲ. ಇದರ ಡೀಟೇಲ್ಸ್ ಅನ್ನ ಸಂಪೂರ್ಣವಾಗಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ಸಲ್ಲಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಈಗ ಸೂಚನೆಯನ್ನ ಕೊಟ್ಟಿದೆ. ಆನಂದ್.
ಧನ್ಯವಾದ ಚಂದ್ರಮೋಹನ್ ಮಾಹಿತಿಗಾಗಿ.